Friends, welcome back to Kalavathi Kumar's kitchen. ಇವತ್ತು ನಾನು ಸಿಂಪಲ್ಲಾಗಿ ಈಸಿಯಾಗಿ ಕಾರ್ನ್ಫ್ಲೆಕ್ಸ್ ಮಿಕ್ಸರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಮೇಯ್ನಾಗಿ ನಮಗೆ ಕಾರ್ನ್ಫ್ಲೆಕ್ಸೇ ಬೇಕಾಗುತ್ತೆ. ಸುಮಾರು ಒಂದು ನಾನು ಕಾಲು ಕೆ ಜಿ ಆಗಷ್ಟು ಇದನ್ನು ತೊಗೊಂಡಿದ್ದೀನಿ. ಎಲ್ಲ ಕಡೆ ರೇಷನ್ ಶಾಪಲ್ಲೆಲ್ಲ ಕಡೆಯೂ ಸಿಗುತ್ತೆ. ಸುಮಾರು ಕಾಲು ಕೆ ಜಿ ಆಗಷ್ಟಿದೆ. ಮತ್ತು ಒಂದು ಅರ್ಧ ಕಪ್ ಆಗಷ್ಟು ನಾನು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಕಪ್ಪು ಪುಟಾಣಿ ಅಥವಾ ಹುರಿಗಡಲೆ, ಮತ್ತು ಒಂದು ಅರ್ಧ ಕಪ್ಪು ದ್ರಾಕ್ಷಿ. ಇದಕ್ಕೆ ತುಂಬ ಟೇಸ್ಟ್, ತುಂಬ ಒಳ್ಳೆ ಟೇಸ್ಟ್ ಕೊಡ್ತದೆ. ಅದರಿಂದ ನಾನು ದ್ರಾಕ್ಷಿ ತೊಗೊಂಡಿದ್ದೀನಿ ಒಂದು ಅರ್ಧ ಕಪ್ಪು. ಮತ್ತು ಒಂದು ಎರಡು ಮೂರು ಕಡ್ಡಿ ಆಗಷ್ಟು ನಾನು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ಚಿಲ್ಲಿ ಪೌಡರು ಮತ್ತು ಒಂದು ಮುಕ್ಕಾಲು ಸ್ಪೂನ್ ಆಗಷ್ಟು ಉಪ್ಪು ತೊಗೊಂಡಿದ್ದೀನಿ. ಇದು ಟೇಸ್ಟು. ಮತ್ತು ಇದಕ್ಕೆ ನಾನು ಒಂದು ಏಳೆಂಟು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಬೇಕಾಗುತ್ತೆ. ಮತ್ತು ಕರಿಯೋದಕ್ಕೆ ಸ್ವಲ್ಪ ಎಣ್ಣೆ. ಸಿಂಪಲ್ಲಾಗಿ ಈಸಿಯಾಗಿ ನಾವು ಮಿಕ್ಸರು ಮಾಡ್ಕೊಂಬೋದು ಹೇಗಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ಎಣ್ಣೆ ಚೆನ್ನಾಗಿ ಕಾದಿದೆ. ಚೆನ್ನಾಗಿ ಕಾದ್ಬಿಟ್ಟು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಒಂದು ಹಾಕಿ ನೋಡಿದ್ರೆ ಮೇಲೆ ಬರಬೇಕದು. ನೋಡಿ, ಕಾದಿದೆ ಚೆನ್ನಾಗಿ ಎಣ್ಣೆ. ಈಗ ನಾವು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ಳೋಣ. ಈಗ ನೋಡಿ, ಈ ಥರ ಸ್ವಲ್ಪ ಹಿಂಗೆ ನಾವು ಈ ಥರ ಫ್ರೈ ಮಾಡಿಕೊಂಡ್ರೆ ನಮಗೆ ಸಾಕು. ನೋಡಿ, ಈ ಥರ ಸೌಂಡ್ ಬರಬೇಕು. ನಾವೊಂದು ಟಿಶ್ಯೂ ಪ್ಲೇಟ್ಗೆ ಹಾಕ್ಕೊಂಡು ಎಲ್ಲನೂ ನಾವು ಎಣ್ಣೆಯಲ್ಲಿ ಕರ್ಕೊಬೇಕಾಗುತ್ತೆ. ನೋಡಿ, ಈ ಥರ ಕ್ರಿಸ್ಪಿಯಾಗಿ ಬರುತ್ತೆ. ಫ್ರೆಂಡ್ಸ್, ನಾನೆಲ್ಲ ಫುಲ್ ಕಾಲು ಕೆ ಜಿನ ಕಾರ್ನ್ಫ್ಲೆಕ್ಸ್ ಎಣ್ಣೆಯಲ್ಲಿ ಕರ್ಕೊಂಡಿದ್ದೀನಿ. ನೋಡಿ, ತುಂಬ ಎಣ್ಣೆ ಏನು ಇಡಲ್ಲ, ನಮ್ಗೆ ಸುಮಾರು ಒಂದು ಕೆ ಜಿ ಆಗಷ್ಟು ಸಿಗುತ್ತೆ. ನೋಡಿ, ಈ ಥರ ಮನೇಲಿ ಫ್ರೆಶ್ ಆಗಿ ಮಾಡ್ಕೊಬೋದು, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ಫೈಬರ್ ಅಂಶ ತುಂಬ ಇರೋದ್ರಿಂದ, ಕಾರ್ನ್ಫ್ಲೆಕ್ಸ್ ಆಗಿರೋದ್ರಿಂದ ಆರಾಮಾಗಿ ತಿನ್ಬೋದು. ಇವಾಗ ಮತ್ತೆ ನಾನೀಗ ಕಾರ್ನ್ಫ್ಲೆಕ್ಸ್ ಆಯಿತು. ಇವಾಗ ದ್ರಾಕ್ಷಿನ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ ಬಿಸಿ ಎಣ್ಣೆಯಲ್ಲಿ. ನೀವು ಬೇಕು ಅಂದರೆ ನಮಗೆ ಕಡಲೆ ಬೀಜ ಅದು ಕಡಲೆಪಪ್ಪು ಏನು ಬೇಡ ಅಂದರೆ ಬರೀ ದ್ರಾಕ್ಷಿನೂ ಹಾಕ್ಕೊಂಡು ನೀವು ಉಪ್ಪು ಖಾರ ಅರಿಶಿನ ಮಿಕ್ಸ್ ಮಾಡ್ಕೊಂಡು ನೀವು ತಿನ್ಬೋದು. ಅದೊಂಥರ ಟೇಸ್ಟು ತುಂಬ ಚೆನ್ನಾಗಿ ಕೊಡ್ತದೆ. ನೋಡಿ, ನಾನು ಸ್ವಲ್ಪ ದ್ರಾಕ್ಷಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ನಾನು ಕಡಲೆಕಾಯಿ ಬೀಜನೂ ಅಷ್ಟೇ ಎಲ್ಲ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಕಡಲೆಕಾಯಿ ಬೀಜ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ಆವಾಗ ನಮಗೆ ತಿನ್ನೋ ಹೊತ್ನಾಗ ಸ್ವಲ್ಪ ನಮಗೆ ಕ್ರಿಸ್ಪಿನೆಸ್ ತುಂಬ ಚೆನ್ನಾಗಿ ಸಿಗ್ತದೆ. ಇಷ್ಟ ಆದರೆ ನಮಗೆ ಸಾಕು. ಸಿಂಪಲಾಗಿ ಈಸಿಯಾಗಿ ಮಾಡ್ಕೊಬೋದು ನೀವು. ಕಡಲೆಪಪ್ಪು ಅಷ್ಟೇ ತುಂಬ ಏನು ಫ್ರೈ ಮಾಡೋದು ಬೇಡ, ಸುಮ್ಮನೆ ನಾವು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ತುಂಬ ಕಡಲೆ ಬೀಜ ಥರ ನಮಗೆ ಫ್ರೈ ಮಾಡೋದೇನು ಬೇಡ. ಇಷ್ಟಾದರೆ ನಮಗೆ ಸಾಕು. ಇವಾಗ ಇದನ್ನು ಅಷ್ಟೇ ಕಾರ್ನ್ಫ್ಲೆಕ್ಸ್ಗೆ ಸೇರಿಸ್ಕೊಳ್ಳೋಣ. ನೀವು ಒಂದು ತಿಂಗಳು ಇಟ್ಟರು ಏನೂ ಆಗಲ್ಲ. ಈಗ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಅರೋಮ ತುಂಬ ಚೆನ್ನಾಗಿರುತ್ತೆ. ಆ ಬಿಸಿಗೆನೆ ಬೆಳ್ಳುಳ್ಳಿ ಚೆನ್ನಾಗಿ ನಮಗೆ ಫ್ರೈ ಆಗುತ್ತೆ. ನೋಡಿ, ಇವಾಗ ಕೊನೆಯಲ್ಲಿ ನಾವು ಕರಿಬೇವಿನ ಸೊಪ್ಪು ಸ್ಟವ್ ಆಫ್ ಮಾಡಿಕೊಂಡು ಅದೇ ಬಿಸಿಗೆ ನಾವು ಫ್ರೈ ಮಾಡ್ಕೊಳ್ಳೋಣ. ನಿಮ್ಮ ಕರಿಬೇವು ನಿಮ್ಮ ಆಪ್ಷನ್ ನೀವು ಎಷ್ಟು ಬೇಕಾದರೂ ಹಾಕ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಸಂಜೆ ಕಾಫಿ ಜೊತೆ ಟೀ ಜೊತೆ ಇದು ಮಿಕ್ಸರಾಗಿ ನೀವು ಮಾಡ್ಕೊಬೋದು, ಸಿಂಪಲ್ಲಾಗಿರುತ್ತೆ. ಹಾಗಿದೆ ನೋಡಿ, ಈ ಥರ ಡ್ರೈ ಆದರೆ ನಮಗೆ ಸಾಕು. ನೋಡಿ, ಇದೊಂದು ಸ್ವಲ್ಪ ಅಗಲವಾದ ಬಟ್ಲು ತೊಗೊಂಡು ನಾವು ಇದೆಲ್ಲ ಸ್ವಲ್ಪ ನಾವು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಫ್ರೆಂಡ್ಸ್, ಎಣ್ಣೆ ನೋಡಿ ಇನ್ನೂ ಇಷ್ಟು ಉಳಿದಿದೆ. ಎಣ್ಣೆ ಏನು ಜಾಸ್ತಿ ಎಳೆಯಲ್ಲ, ಅವಲಕ್ಕಿ ಥರ ಏನು ಜಾಸ್ತಿ ಇದು ಎಳೆಯಲ್ಲ. ಇವಾಗ ನಾವು ಈ ಥರ ಒಂದು ಅಗಲವಾದ ಬಟ್ಲು ತೊಗೊಂಡು ನಾವು ಇದಕ್ಕೆ ಸೇರಿಸ್ಕೋಣ. ಫ್ರೆಂಡ್ಸ್, ನಾವು ಅಗಲವಾದ ಬಟ್ಲಿಗೆ ಹಾಕ್ಕೊಂಡಿದ್ದೀರಿ. ಈಗ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ, ಒಂಚೂರು ಅರಿಶಿನ ಮತ್ತು ಖಾರದ ಪುಡಿ ಮತ್ತು ಚಿಲ್ಲಿ ಪೌಡರ್ ಸೇರಿಸ್ತಾ ಇದ್ದೀನಿ. ನಿಮ್ಮ ನಿಮ್ಮ ಖಾರ ನಿಮಗೆ ಬಿಟ್ಟಿದ್ದು, ನೀವು ಖಾರ ನೀವು ಬೇಡ ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನು ಖಾರದ ಪುಡಿ ಮತ್ತು ಒಂದು ಮುಕ್ಕಾಲು ಸ್ಪೂನ್ ಉಪ್ಪು ತೊಗೊಂಡಿದ್ದೀನಿ ನಾನು. ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ನಾನು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಈಗ ನಾವು ಬಿಸಿ ಇದ್ದಾಗೆ ನಾವು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡ್ಬೇಕಾಯ್ತು ಆಗುತ್ತೆ. ಸೇಮ್ ನಮ್ಮ ಬೇಕ್ರಿಗಳಲ್ಲಿ ಅಂಗಡಿಗಳಲ್ಲಿ ಸಿಗುತ್ತಲ್ಲ ಮಿಕ್ಸರು, ಸೇಮ್ ಅದೇ ಥರ ಟೇಸ್ಟ್ ಇರುತ್ತೆ. ನೋಡಿ, ಈ ಥರ ಕ್ರಿಸ್ಪಿಯಾಗಿರಬೇಕು. ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಬೇಕು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಖಾರ ಕಮ್ಮಿ ಇದ್ದರೆ ನೀವು ನೋಡಿ ಹಾಕ್ಕೊಳ್ಳಿ. ಒಂದು ಏರ್ ಕಂಟೈನರ್ ಬಾಕ್ಸ್ ಹಾಕಿಟ್ರೆ ನಾವು ಎಷ್ಟು ದಿನ ಇಟ್ಟರು ಏನೂ ಆಗಲ್ಲ, ಇದೇ ಕ್ರಿಸ್ಪಿನೆಸ್ ನಮಗೆ ಸಿಗುತ್ತೆ. ನೋಡಿ, ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಡ್ಬೇಕು. ಆ ಕಡಲೆ ಬೀಜ ಮತ್ತು ಕಡಲೆ ಎಲ್ಲ ಫುಲ್ಲು ಚೆನ್ನಾಗಿ ನಮಗೆ ಮಿಕ್ಸಿಂಗ್ ಆಗಬೇಕು. ಅಲ್ಲಿವರೆಗೂ ಮಿಕ್ಸ್ ಮಾಡಬೇಕಾಗುತ್ತೆ. ಸಿಂಪಲ್ಲಾಗಿ ಈಸಿಯಾಗಿ ನೀವು ಮಾಡ್ಕೊಬೋದು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ನೀವು ಕಮೆಂಟ್ ಮಾಡಿ ತಿಳಿಸಿ. Thank you.